ಕಿರುತೆರೆ ವೀಕ್ಷಕರಿಗೆ ನಮಸ್ಕಾರ. ಮಳೆ ನಿಂತರೂ ಮರದ ಹನಿ ನಿಲ್ಲಲಿಲ್ಲ ಅನ್ನುವ ಹಾಗೆ ಫಿನಾಲೆ ಮುಗಿದ್ರೂ ಬಿಗ್ ಬಾಸ್ ಹವಾ ಮಾತ್ರ ಇನ್ನೂ ಕಡಿಮೆ ಆಗಿಲ್ಲ. ಇನ್ನು ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರಲ್ಲಿ ಕಾಣಿಸಿಕೊಂಡಂತಹ ಸ್ಪರ್ಧಿಗಳು ಸಹ ಸಾಕಷ್ಟು ಖ್ಯಾತಿ ಗಳಿಸಿದ್ದಾರೆ. ಈ ಪೈಕಿ ವಿನ್ನರ್ಗಿಂತಲೂ ಹೆಚ್ಚು ಸದ್ದು ಮಾಡ್ತಿರೋದು ಅಂದ್ರೆ ಅದು ಬೇರಾರು ಅಲ್ಲ, ನಟಿ ಗೌತಮಿ ಜಾಧವ್. ಕನ್ನಡಿಗರ ಮನೆ ಮಾತಾಗಿರುವ ಮನೆ ಮಗಳಾಗಿ ಗುರುತಿಸಿಕೊಂಡಿರುವ ಸತ್ಯ ಬಿಗ್ ಬಾಸ್ನಲ್ಲಿ ಕಾಣಿಸಿಕೊಂಡ ನಂತರದಲ್ಲಿ ತಮ್ಮ ಖ್ಯಾತಿಯನ್ನ ಮತ್ತಷ್ಟು ಹೆಚ್ಚಿಸಿಕೊಂಡಿದ್ದಾರೆ. ಕನ್ನಡದ ಸತ್ಯ ಸೀರಿಯಲ್ನಲ್ಲಿ ಮಿಂಚಿ ಬಿಗ್ ಬಾಸ್ಗೆ ಕಾಲಿಟ್ಟು ಕನ್ನಡಿಗರನ್ನ ಮೋಡಿ ಮಾಡಿದ್ದಾರೆ. ಸದ್ಯ ಸೋಷಿಯಲ್ ಮೀಡಿಯಾ ತುಂಬೆಲ್ಲ ಗೌತಮಿಯವರ ಬಗ್ಗೆನೇ ಚರ್ಚೆಗಳಾಗ್ತಾ ಇದೆ. ಅದೇ ರೀತಿ ಇದೇ ಬಿಗ್ ಬಾಸ್ ಸ್ಪರ್ಧಿ ಗೌತಮಿ ಜಾಧವ್ ಅವರ ಬಗ್ಗೆ ಹಾಗೆ ಅವರ ಮುದ್ದಾದ ಮಗಳು ಎನ್ನುವ ವಿಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸದ್ದು ಮಾಡ್ತಾ ಇದೆ. ಅದು ಗೌತಮಿಯವರು ಬಿಗ್ ಬಾಸ್ ಮನೆಯಲ್ಲಿ ಇರುವ ವೇಳೆಯೂ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇತ್ತೀಚೆಗಷ್ಟೇ ಆರನೇ ವರ್ಷದ ವಿವಾಹ ವಾರ್ಷಿಕೋತ್ಸವವನ್ನ ಬಿಗ್ ಬಾಸ್ ಮನೆಯಲ್ಲೇ ಆಚರಿಸಿದ್ದ ಗೌತಮಿಯವರು ಈವರೆಗೂ ತಮ್ಮ ಮಗಳ ಬಗ್ಗೆ ಎಲ್ಲಿಯೂ ಹೇಳಿಕೊಂಡಿರಲಿಲ್ಲ. ಹೀಗಾಗಿ ಅವರ ಅಭಿಮಾನಿಗಳಲ್ಲಿ, ಸತ್ಯ ಸೀರಿಯಲ್ ವೀಕ್ಷಕರಲ್ಲೂ ಹಾಗೆ ಬಿಗ್ ಬಾಸ್ ನೋಡುಗರಲ್ಲೂ ಸಹಜವಾಗಿಯೇ ಈ ಒಂದು ಕುತೂಹಲ ಮನೆ ಮಾಡಿದೆ. ಅವರು ತಮ್ಮ ಮಗಳ ಬಗ್ಗೆ ಎಲ್ಲಿಯೂ ಹೇಳಿಕೊಂಡಿಲ್ವಲ್ಲ, ಹೀಗಾಗಿ ಗೌತಮಿ ಜಾಧವ್ ಹಾಗೆ ಅಭಿಷೇಕ್ ದಂಪತಿಗೆ ನಿಜವಾಗಿಯೂ ಮಗಳಿದ್ದಾಳ? ಒಂದು ವೇಳೆ ಮಗಳಿದ್ರೂ ಯಾಕೆ ಎಲ್ಲಿಯೂ ಹೇಳಿಕೊಂಡಿರಲಿಲ್ಲ? ಬಿಗ್ ಬಾಸ್ ಮನೆಯಲ್ಲಿರುವಾಗ ಈ ಬಗ್ಗೆ ಒಂದು ಸುಳಿವನ್ನ ಬಿಟ್ಟುಕೊಟ್ಟಿದ್ರು. ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿರುವ ವಿಡಿಯೋವನ್ನ ನೋಡಿ ಅವರ ಅಭಿಮಾನಿಗಳಲ್ಲಿ ಗೊಂದಲ ಮೂಡಿದೆ. ಆದರೆ ಇದೀಗ ಆ ಎಲ್ಲ ಗೊಂದಲಗಳಿಗೆ, ಪ್ರಶ್ನೆಗಳಿಗೆ ಸ್ವತಃ ಗೌತಮಿಯವರೇ ತೆರೆ ಎಳೆದಿದ್ದಾರೆ. ಗೌತಮಿ ಜಾಧವ್ ಹಾಗೆ ಅವರ ಮುದ್ದಾದ ಮಗಳು ಎನ್ನುವ ವಿಡಿಯೋ ವೈರಲ್ ಆದ ಮೇಲೆ ಅದಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ ಗೌತಮಿಯವರು, ಇವರು ನನ್ನ ಮಗಳು ಅಂತ ಚರ್ಚೆ ಆಗ್ತಾ ಇದೆ, ಆದರೆ ಇದು ಸತ್ಯವಲ್ಲ. ಇದೊಂದು ಸೀರೆ ಪ್ರಮೋಷನ್ಗೆ ಜೊತೆಯಾಗಿ ವಿಡಿಯೋ ಹಾಗೆ ಫೋಟೋಶೂಟ್ ಮಾಡಿಸಿದ್ದೆವು. ಆ ಸಂದರ್ಭದಲ್ಲಿನ ಫೋಟೋಗಳನ್ನೇ ಸದ್ಯ ವೈರಲ್ ಮಾಡಲಾಗ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿರುವಂತಹ ಸಂದರ್ಭದಲ್ಲಿ ಇದೇ ವಿಡಿಯೋ ಫೋಟೋಗಳು ವೈರಲ್ ಆಗಿದ್ವು. ಆದರೆ ಆ ಹುಡುಗಿ ತನ್ನ ಮಗಳಲ್ಲ ಅಂತ ಗೌತಮಿಯವರು ಹೇಳಿದ್ದಾರೆ. ಆ ಪುಟ್ಟ ಹುಡುಗಿ ತಮ್ಮ ಪರಿಚಯಸ್ಥರ ಮಗಳು, ಅದು ತನ್ನ ಮಗುವಲ್ಲ ಅಂತ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಸದ್ಯಕ್ಕೆ ನನಗೆ ಮಕ್ಕಳಿಲ್ಲ, ಮದುವೆ ಆಗಿದೆ ಅಷ್ಟೇ, ಮಕ್ಕಳಿಲ್ಲ. ಮಕ್ಕಳು ಅಂದ್ರೆ ಮೂರು ಜನ ಇದ್ದಾರೆ, ಹ್ಯಾಪಿ, ಕ್ವೀನ್, ಕಾಫಿ ಅಂತ. ಅವರು ಮೂರು ಜನ ಬಿಟ್ರೆ ಮಕ್ಕಳಿಲ್ಲ ಅಂತ ಗೌತಮಿ ವಿಡಿಯೋ ವೈರಲ್ ಬಗ್ಗೆ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಈ ಹಿಂದೆ ತಮ್ಮ ಪತಿ ಅಭಿಷೇಕ್ ಅವರ ಬಗ್ಗೆ ಮಾತನಾಡಿದ ಗೌತಮಿಯವರು, ನನ್ನ ಜೀವನದಲ್ಲಿ ಅಭಿಷೇಕ್ ಅವರ ಜೊತೆಗೆ ಮಾತ್ರ ಒಂದು ಸುಂದರವಾದ ಲವ್ ಸ್ಟೋರಿ ಇರೋದು, ಅದನ್ನೇ ನಾನು ಏಳೇಳು ಜನ್ಮಕ್ಕೂ ಬೇಕು ಅಂತ ಬಯಸುವವಳು. ನನ್ನ ಜೀವನದಲ್ಲಿ ಪ್ರೀತಿಗೆ ಕೊರತೆ ಅಂತೂ ಆಗಿಲ್ಲ ಅಂತ ತಮ್ಮ ಹ್ಯಾಪಿ ಫ್ಯಾಮಿಲಿಯ ಬಗ್ಗೆ ಖುಷಿಯನ್ನ ಹಂಚಿಕೊಂಡಿದ್ದಾರೆ. ಒಟ್ಟಾರೆಯಾಗಿ ಬಿಗ್ ಬಾಸ್ ಮುಗಿದ್ರೂ ಗೌತಮಿಯವರು ಮಾತ್ರ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸದ್ದು ಮಾಡ್ತಿದ್ದಾರೆ. ಅವರ ಮುಂದಿನ ಧಾರಾವಾಹಿ ಯಾವುದು, ಸಿನಿಮಾ ಏನಾದರೂ ಮಾಡ್ತಿದ್ದೀರಾ ಅಂತ ಅವರ ಅಭಿಮಾನಿಗಳು ಪ್ರಶ್ನೆ ಮಾಡ್ತಿದ್ದಾರೆ. ಹಾಗಾದ್ರೆ ವೀಕ್ಷಕರೇ, ಬಿಗ್ ಬಾಸ್ನಲ್ಲಿ ಮಿಂಚಿರುವ ಗೌತಮಿಯವರ ನಟನೆಯ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕವಾಗಿ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.